ಹಾಯ್ ಸ್ನೇಹಿತರೆ, welcome back my channel. ನಾನು ನೋಡ್ರಿ ಇವತ್ತು ನಿಮ್ಮ ಜೊತೆ ನಮ್ಮ ಉತ್ತರ ಕರ್ನಾಟಕ ಎಳ್ಳು ಅಮಾವಾಸ್ಯೆ ಪ್ರಯುಕ್ತ ಅಡುಗೆ ಏನೆಲ್ಲ ಮಾಡ್ತೀವಿ ಅಂತ ಹೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳಕತ್ತೀನಿ. ಮೊದಲೇದಾಗಿ ಶೇಂಗಾ ಹೋಳ್ಗೆ ಮಾಡಾಕತ್ತೇವೆ ನೋಡ್ರಿ ನಾವು. ಶೇಂಗಾ ಎಲ್ಲ ಹುರ್ಕೊಂಡು ಇವಾಗ ಅದಕ್ಕೆ ಬೆಲ್ಲ ಸೇರಿಸ್ಕೊಳಕತ್ತೀವಿ. ಚೆನ್ನಾಗಿ ಬೆಲ್ಲ ಎಲ್ಲನೂ ಅದಕ್ಕೆ ಶೇಂಗಾ ಪುಡಿಗೆ ಹೊಂದ್ಕೋಬೇಕು, ಆ ಥರ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಹೊಳ್ಳೆ ನಾನು ಉಣ್ಗಡುಬು ಮತ್ತು ಕುಚ್ಚಿದ ಖಾರ ಪುಂಡಿ ಪಲ್ಯ ರೆಸಿಪಿನೂ ಇದ್ರೊಳಗನ ಶೇರ್ ಮಾಡ್ಕೊಂಡೇನಿ. ಅವನು ನಿಮ್ಗೆ ಹೇಳ್ಕೊತಾ ಹೋಗ್ತೇನೆ ನಾನು ಯಾವ ಯಾವ ಥರ ಮಾಡೋದು ಅಂತ ಹೇಳಿ. ಇವಾಗ ನೋಡಿರಿ ಶೇಂಗಾ ಹೋಳ್ಗೆ ಕನಕ ರೆಡಿ ಆಯಿತು. ಇವಾಗ ನೋಡಿರಿ ಕನಕನೂ ಮಾಡ್ಕೊಂಡೇವಿ. ಇವಾಗ ಹೂರ್ಣ ಅದರೊಳಗಿಟ್ಟು ಈ ಥರ ಅದನ್ನು ತುಂಬಬೇಕು. ಬಾಯಿ ಕರೆಕ್ಟಾಗಿ ಹತ್ ಅದನ್ನು ಪ್ರೆಸ್ ಮಾಡಿ ಇಟ್ಕೋಬೇಕು. ಸ್ವಲ್ಪ ಶೇಂಗಾದ್ದು ಹೂರ್ಣ ಜಾಸ್ತಿನ ಇಡಬೇಕು, ಅಂದ್ರೆ ಹೋಳಿಗೆ ಟೇಸ್ಟಾಗಿ ಬರ್ತಾವು. ಇವಾಗ ನೋಡಿರಿ ಈ ಥರ ಲಟ್ಟಿಸ್ಕೊಂಡು ಇವಾಗ ಅವನ್ನ ಎಲ್ಲ ಶೇಂಗಾ ಹೋಳ್ಗಿನೂ ತುಂಬಿಕೊಂಡು ಲಟ್ಸಾಕತ್ತೀವಿ. ಜಾಸ್ತಿ ಒತ್ತಿನೂ ಲಟ್ಟಿಸ್ಬಾರ್ದು ಅವನ್ನ, ಯಾಕಂದ್ರೆ ಬಾಯಿ ಓಪನ್ ಆಗಿಬಿಡ್ತೈತಿ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ಹಂಚಿ ಎಲ್ಲನೂ ಚೆನ್ನಾಗಿ ಲಟ್ಟಿಸ್ಕೋಬೇಕು. ಇವಾಗ ಲಟ್ಸಿದ್ದಾಯಿತು, ಬೇಯ್ಸಕತ್ತೇನೆ ನೋಡಿರಿ ನಾನು. ಈ ಥರ ಅವನ್ನ ಬೇಯಿಸ್ಕೋಬೇಕು. ಜಾಸ್ತಿ ಉರಿ ಒಳಗೆ ಇಡಬಾರ್ದು, ಕಮ್ಮಿನ ಸ್ವಲ್ಪ ಕಮ್ಮಿ ಒಲಿನ ಕಮ್ಮಿ ಇಡಬೇಕು. ಇವಾಗ ನೋಡಿರಿ ಪುಂಡಿ ಪಲ್ಯ ರೆಸಿಪಿ ಇದು. ಪುಂಡಿ ಪಲ್ಯ ಎಲ್ಲನೂ ಕುದಿಸಿ ಇಟ್ಟಿದ್ವಿ ನಾವು. ಈಗ ಅವನ್ನ ಚೆನ್ನಾಗಿ ನೀರೆಲ್ಲನೂ ಬಸಿದು ಆಮ್ಯಾಗ ಒಂದು ಡಬ್ರಿಗೆ ಪುಂಡಿ ಪಲ್ಯ ಹಾಕ್ಕೊಂಡೇವಿ. ಈಗ ಅದನ್ನು ಅದ ಚಮಚೆಲೆ ಚಂದಾಗ ಮಸ್ಗೋಬೇಕು ಪುಂಡಿ ಪಲ್ಯನ. ಇವಾಗ ಒಲೆ ಹಚ್ಚಿ ಸಣ್ಣ ಫ್ಲೇಮ್ನ್ಯಾಗ ಇಟ್ಕೊಂಡು ಇವಾಗ ನೋಡಿರಿ ಇದು ಉಪ್ಪಿಟ್ಟಿನ ರವೆ ಪುಂಡಿ ಪಲ್ಯಕ್ಕೆ ಹಾಕಾತ್ತೀವಿ. ಒಂದು ಸ್ವಲ್ಪ ನೀರು ಹಾಕಿ ಪುಂಡಿ ಪಲ್ಯ ಏನು ಮಸದು ಇಟ್ಕೊಂಡಿದ್ವಲ್ವ ಅದಕ್ಕೆ ಸೇರಿಸ್ಕೋಬೇಕು. ಆಮ್ಯಾಗ ಒಂದೆರಡು ಬೆಳ್ಳುಳ್ಳಿ ತೊಗೊಂಡೀವಿ, ಅವನ್ನ ಜಜ್ಜಿ ಇವಾಗ ನೋಡಿರಿ ಕುದೀತಿರೋ ಪುಂಡಿ ಪಲ್ಯಕ್ಕೆ ಸೇರಿಸ್ಕೊಂಡ್ವಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಅದನ್ನ ಚೆಂದಾಗ ಮಿಕ್ಸ್ ಮಾಡ್ಕೋಬೇಕು. ಆಮ್ಯಾಗ ಒಂದು ಸ್ವಲ್ಪ ಅರಿಶಿನ, ಆಮ್ಯಾಗ ಒಂದಿಷ್ಟು ಜೀರಿಗೆ. ಇದಕ್ಕೆ ಒಗ್ಗರಣೆ ಹಾಕಂಗಿಲ್ಲ, ಡೈರೆಕ್ಟಾಗಿ ಹಾಕೋದು. ಸ್ವಲ್ಪ ಗರಂ ಮಸಾಲ ಇಷ್ಟ ಆದ್ರೆ ಪುಂಡಿ ಪಲ್ಯ ರೆಡಿ ಆಯಿತು. ಈಗ ನೋಡಿರಿ ನಾನು ಕುಚ್ಚಿದ ಖಾರದ ರೆಸಿಪಿ ಹೇಳಾಕತ್ತೀನಿ. ಇವಾಗ ಕುಚ್ಚಿದ ಖಾರ ಮಾಡಾಕ ಮೆಣ್ಸಿನ್ಕಾಯಿನ ಚಂದಂಗೆ ಹುರ್ಕೋಬೇಕು. ಆಮ್ಯಾಗ ಹುರ್ಕೊಂಡ್ಮ್ಯಾಗ ಅವನ್ನ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಉಪ್ಪು ಮೆಣ್ಸಿನ್ಕಾಯಿನ ರುಬ್ಕೊಂಬರ್ಬೇಕು. ಆಮ್ಯಾಗ ಇಲ್ಲಿ ಒಂದು ಡಬ್ರಿ ಇಟ್ಕೊಂಡು ಎರಡು ಸ್ಪೂನ್ ಎಣ್ಣೆ, ಜೀರಿಗೆ ಮತ್ತು ಸಾಸ್ವೆ ಹಾಕ್ಕೊಂಡು ಅವು ಚಟಪಟ ಸಿಡಿಬೇಕು.
ಆಮ್ಯಾಗ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಆಮ್ಯಾಗ ಮಿಕ್ಸಿ ಮಾಡಿಟ್ಕೊಂಡಿರ್ತೀವಲ್ವ ಕುಚ್ಚಿದ ಖಾರ, ಅದನ್ನು ಹಾಕ್ಕೊಂಡು ಗರಂ ಮಸಾಲ, ಅರ್ಶಿಣ ಪುಡಿ, ಮತ್ತು ಉಪ್ಪು ಹಾಕಿರ್ತೇವೆ, ನೋಡಿಕೊಂಡು ಹಾಕ್ಕೋಬೇಕು. ಆಮ್ಯಾಗ ಗುರಳ್ ಪುಡಿ ಹಾಕ್ಕೊಂಡೇವಿ, ಹುಚ್ಚಳು ಚ ಹುಚ್ಚಳು ಅಂತೀರಲ್ವ ಅದು ಗುರಳ್ ಪುಡಿ. ಮತ್ತು ಒಂದು ಲಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣು ಹಿಂಡ್ಕೋಬೇಕು. ಆಮ್ಯಾಗ ಲಾಸ್ಟಿಗೆ ಬೆಲ್ಲ ಹಾಕ್ಕೊಂಡು ಚೆಂದಾಗ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿರಿ ಕೊಬ್ಬರಿ ಪುಡಿ ಹಾಕ್ಕೊಳಕತ್ತೇವೆ ನಾವು, ತುರಿದಿರೋಂಥ ಕೊಬ್ಬರಿ ಪುಡಿ, ಒಣ ಕೊಬ್ಬರಿ ಅದು, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇಟ್ಕೋಬೇಕು. ಕುಚ್ಚಿದ ಖಾರ ರೆಡಿ ಆಯ್ತು ನೋಡಿರಿ ನಮ್ಮದು ಉತ್ತರ ಕರ್ನಾಟಕ ಸ್ಪೆಷಲ್ಲು. ಈ ಕಡೆ ನಾವು ಉಣ್ಗಡ್ಬು ಮಾಡಾಕ ನೀರು ಇಟ್ಕೊಂಡೇವು ನೋಡಿರಿ. ಅಂದ್ರೆ ಜೋಳದ ಹಿಟ್ಟಲ್ಲೇ ಮಾಡ್ತೀವಿ ಉಣ್ಗಡ್ಬು. ಈಗ ನೋಡಿರಿ ಜೋಳದ ಹಿಟ್ಟೆಲ್ಲನೂ ಸಾನಿಸಿ ಇಟ್ಕೊಂಡ್ವಿ. ಇವಾಗ ನೀರು ಕುದಿಯಾತಿತ್ತಲ್ಲ, ಆ ನೀರಿಗೆ ನಾವು ಜೋಳದ ಹಿಟ್ಟು ಹಾಕ್ಕೊಂಡು ಚೆಂದಾಗ ಮುದ್ದೆ ತಿರ್ಕೋತೀವಲ್ವ, ಆ ಥರ ಗಂಟಿರ್ಲಾರ್ದಂಗೆ ತಿರ್ಕೋಬೇಕು ಅದನ್ನು. ಆಮೇಲೆ ಅದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಂಡು ಈ ಥರ ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೋಬೇಕು, ಒಂದೆರಡು ಸ್ಪೂನಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡು ಈ ಥರ ಅದನ್ನು ಮಿದ್ಕೊಂಡು ಆಮೇಲೆ ಅವನ್ನ ಉಂಡೆ ಥರ ಮಾಡಿ ಇನ್ನೊಂದು ದಬ್ರಿಯಾಗ ನೀರು ಕಾಯಕ್ಕೆ ಇಟ್ಕೋಬೇಕು. ಈ ಥರ ಉಂಡೆ ಮಾಡಿರ್ತೀವಲ್ವ, ಅದರ ನೀರೊಳಗೆ ಹಾಕಿ ರೀ, ನೀರೇನು ಕಾಯಕ್ಕೆ ಇಟ್ಟಿದ್ವಲ್ವ ಅದ್ರೊಳಗೆ ಉಣ್ಗಡ್ಬು ಮಾಡಿ ಇಟ್ಕೊಂಡಿದ್ವಲ್ವ ಅವನ್ನ ಹಾಕಿ ಕುದ್ಸಾತ್ತೀವಿ. ಎರಡು ನಿಮಿಷ ಕುದಿಸಿ ಅವನ್ನ ಕೈ ಆಡಿಸ್ಕೊಂಡು ತೆಗೆದು ಬಿಡಬೇಕು. ತೆಗೆದ್ಮ್ಯಾಗ ಒಂದು ಬೇರೆ ತಾಟಿಗೆ ಹಾಕ್ಕೊಂಡು ಇಟ್ಕೋಬೇಕು. ಇವತ್ತು ನೋಡಿರಿ ನಾನು ನಿಮ್ಗೆ ನಮ್ಮ ಉತ್ತರ ಕರ್ನಾಟಕದಾಗ ಎಲ್ಲ ಅಮಾಸಿಗೆ ಏನೆಲ್ಲ ಮಾಡ್ತಾರೆ ಹೊಲಕ್ಕೆ ಚರಗ ಚೆಲ್ಲಕ ಅಂತ ಹೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡೇನಿ. ಇವತ್ತಿನ ವೀಡಿಯೋ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಇವಾಗ ನೋಡಿರಿ ನೈವೇದ್ಯಕ್ಕೆ ನಾವು ಉಣ್ಗಡ್ಬು, ಕುಚ್ಚಿದ ಖಾರ, ಪುಂಡಿ ಪಲ್ಯ, ಬದನೆಕಾಯಿ ಪಲ್ಯ ಮತ್ತು ಬಜ್ಜಿ, ಕರ್ಗಡ್ಬು, ಅನ್ನ ಇಷ್ಟೆಲ್ಲನೂ ರೆಸಿಪಿ ಮಾಡಿದ್ವಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನೆ. ಬಾಯ್.